ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
Mamata, come and give one.
ಸ್ತೋತ್ರ.
She is blind, but she sings very nice. ಒಂದು ಕ್ರಿಸ್ಮಸ್ ಸಾಂಗ್ ಹಾಡಮ್ಮ. ಒಂದು ಪಲ್ಲವಿ, ಒಂದು ಚರಣ. ಆಮೇಲೆ ಕ್ಯಾಲಬ್ ಕ್ಯಾಲಬ್ ಮುಂದೆ ಕರ್ಕೊಂಡು ಬನ್ನಿ. ಕುಲದವರಿಗೆ, ಮಾನವ ಜಾತಿ ಜನಾಂಗದಲ್ಲಿ ಒಂದು ಹಬ್ಬ ಅನ್ಬೋದು. ಒಂದು ಸೃಷ್ಟಿಕರ್ತನಾದ ದೇವರು ಸೃಷ್ಟಿಯೊಳಗೆ ಮನುಷ್ಯನಾಗಿ ಮನುಷ್ಯರ ಅವತಾರವನ್ನು ಧರಿಸಿಕೊಂಡು ಹುಟ್ಟಿ ಬಂದಿದ್ದು ಅದೊಂದು ವಿಶೇಷವಾಗಿರುವಂಥ ಕಾರ್ಯವಾಗಿದೆ ಇಡೀ ಸ್ವರ್ಗ ಸ- ಲ- ಲ- ಪ್ರಪಂಚಕ್ಕೂ. ಈ ದಿನದಲ್ಲಿ ಇಡೀ ಪ್ರಪಂಚದಲ್ಲಿ ಎಲ್ಲ ದೇಶಗಳಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡ್ತೀವಿ. ನಮ್ಮ ಎಲ್ಲ ಜಾತಿ ಜನಾಂಗವನ್ನು ಪ್ರೀತಿಸ್ತೀವಿ. ಯಾಕೆಂದರೆ ನಮ್ಮ ಸೃಷ್ಟಿಕರ್ತನಾದ ದೇವರಿಗೆ ಪಕ್ಷಪಾತವಿಲ್ಲ. ಅವರೆಲ್ಲರನ್ನೂ ಸಹ ಒಂದೇ ಸಮವಾಗಿ ಪ್ರೀತಿಸುವಂಥ ದೇವರು. ಒಂದೇ they they ಆತನ ಕೇಳಿಕೊಳ್ಳುವುದೇನೆಂದರೆ ನಾವು ನೀತಿವಂತರಾಗಿದ್ದು ನಿತ್ಯ ಜೀವ ಪಡ್ಕೊಳ್ಬೇಕು, ಸ್ವರ್ಗಕ್ಕೆ ಹೋಗಬೇಕು ಅಂತ ಅಷ್ಟೇ. ನಾವೆಲ್ಲ ಕೂಡ ಇದು ಎಲ್ಲ ಒಂದು ಮತವಲ್ಲ, ಇದು ಇದು ಒಂದು ಮಾನಸಾಂತರ, ಪರಿವರ್ತನೆ, ರೂಪಾಂತರ. Thank you, God bless you.
ಒಂದನೇ ತಾರೀಕು ಕೂಡ ಬರ್ತಾ ಇದೆ. ಆ ವಿಶೇಷ ಸಂದರ್ಭದಲ್ಲಿ ತಾವೇನ ನಿಮ್ಮ
ಒಂದೇ ಒಂದನೇ ತಾರೀಕಿನಲ್ಲಿ ನಾನು ಏನು ಹೇಳ್ತೀನಿ ಅಂದರೆ, ಸಿ ತಿಳಿದೋ ತಿಳಿ ತಿಳಿಯೋದೋ ನಾವು ತಪ್ಪುಗಳು ಮಾಡಿರ್ತೀವಿ. ನಾವು ಆ ಒಂದನೇ ತಾರೀಕು ಮುಂಚೆ ನಮ್ಮ ಎಲ್ಲರೂ ಒಂದು ವೇಳೆ ನಮಗೆ ನಮ್ಗೆ ಗೊತ್ತಿಲ್ಲದೆ ಕೂಡ, ಅರಿವು ಇಲ್ಲದೆ ಕೂಡ ತಪ್ಪು ಮಾಡಿರ್ತೀವಿ. ನಮ್ಮನ್ನು ನಾವು ಕ್ಷಮಿಸುವಂಥ ದೇವರನ್ನ ಹತ್ರ ಕೇಳಿಕೊಂಡು ಹೊಸ ವರ್ಷಕ್ಕೆ ಹೊಸ ಒಂದು ಜೀವನವನ್ನು, ಒಂದು ನಾಂದಿ, ಆ, ಅದು ಒಂದು ಹೊಸ ಜೀವನವನ್ನು ಪ್ರಾರಂಭ ಮಾಡಿಕೊಳ್ಳಬೇಕೆಂದು ನಾನು ಹಾರೈಸ್ತೀನಿ.
ನೂತನ ಜೀವನ.
ನೂತನ ಜೀವನ ಪ್ರಾರಂಭಿಸಬೇಕೆಂದು ನಾನು ಕೇಳಿಕೊಳ್ತೀನಿ.
ಸರ್, ವಿಶೇಷ ಇಪ್ಪತ್ತೈದು ಒಂದನೇ ತಾರೀಕು.
ಇಪ್ಪತ್ತೈದು ಒಂದನೇ ತಾರೀಕು. Wish you all a happy Christmas and a happy New Year.
Happy New Year. God bless you all.
God God bless you.
ನಮ್ಮ ರಕ್ಷಕನೆಂದು ಹುಟ್ಟಿದ, ಅಲೆಲೂಯಾ ಹಾಡೋಣ. Hallelujah, hallelujah, hallelujah.
ಬಂದಿರುವಂಥ ಎಲ್ಲ ಜನರ ನಿಮ್ಮ ಕೈಗೆ ಒಪ್ಪಿಸಿಕೊಡ್ತೀನಿ. ಬಂದಿರುವಂಥ T V channel, P N R channel ಕೂಡ ನಿಮ್ಮ ಕೈಗೆ ಒಪ್ಪಿಸಿಕೊಡ್ತೀನಿ. ಕರ್ತನೆ, ಅವರು ಕೊಟ್ಟಿರೋ ಭಾರಕ್ಕಾಗಿ ನಿಮಗೆ ಸ್ತೋತ್ರ. ಅವ್ರು ಮಾಡುವಂಥ ಈ ಒಂದು ಕಾರ್ಯ ಕಾರ್ಯಕ್ರಮಗಳು ಸ್ವಾಮಿ ಇಂದ ನಿನಗೆ ಮಹಿಮೆ ಆಗಲಿ. ನೀನು ಹೆಚ್ಚಿಸಲ್ಪಡಬೇಕು, ನಾವು ತಗ್ಗಿಸಲ್ಪಡ್ತೀವಿ ಪಡ್ತೀವಿ. ಅವರ ಬಿಸ್ನೆಸ್ಸನ್ನು ಆಶೀರ್ವದಿಸು, ಅವರ ಕುಟುಂಬಗಳನ್ನು ಆಶೀರ್ವದಿಸು, ಬಂದಿರೋ ಎಲ್ಲರನ್ನೂ ಆಶೀರ್ವದಿಸು ಕರ್ತನೆ. ನೀನು ಪಕ್ಷಪಾತವಿಲ್ಲ ದೇವರು ಕರ್ತನೆ. ಕರ್ತನೆ, ಈ ದಿನದಲ್ಲಿ ನಿಮ್ಮನ್ನು ಸ್ತುತಿಸ್ತೀವಿ, ಕೊಂಡಾಡ್ತೀವಿ. ನಮಗೋಸ್ಕರ ಈ ಲೋಕಕ್ಕೆ ಹುಟ್ಟಿ ಬಂದಿದ್ದಕ್ಕಾಗಿ, ನಮ್ಮನ್ನು ವಿಮೋಚಿಸುವುದಕ್ಕಾಗಿ, ರಕ್ಷಣೆ ಕೊಡುವುದಕ್ಕಾಗಿ ನೀನು ಜನ್ಮ ತಾಳಿ ಬಂದಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ನಿನಗೆ ಸ್ತುತಿ, ಘನತೆ, ಮಹಿಮೆ ಉಂಟಾಗಲಿ. ಯೇಸುವೆಂಬ ದಿವ್ಯನಾಮದಲ್ಲಿ ಬೇಡಿಕೊಂಡಿದ್ದೀವಿ ತಂದೆಯೇ. ಆಮೆನ್.
Thank you God. ಮಾನವನಾಗಿ ಈ ಭೂಮಿಗೆ ಮಾನ ಸರ್ವ ಸೃಷ್ಟಿಕರ್ತನಾದ ದೇವರು ಮಾನವನಾಗಿ ಭೂಲೋಕದಲ್ಲಿ ಜನಿಸಿ ಬಂದಿದ್ದು ಇಡೀ ಪ್ರಪಂಚಕ್ಕೂ ಸಂತೋಷವಾಗಿರುವಂಥ ವಿಷಯ. ಇದು ಕ್ರೈಸ್ತತ್ವ ಅನ್ನೋದು ಒಂದು ಮತವಲ್ಲ, ಇದು ಒಂದು ಮಾನಸಾಂತರ, ಪರಿವರ್ತನೆ, ರೂಪಾಂತರ. ನಾವೆಲ್ಲರೂ ಕೂಡ ಸೃಷ್ಟಿಕರ್ತನ ಮಕ್ಕಳು. ಈ ದಿನ ಹಬ್ಬದ ದಿನ ನಾವು ಸೃಷ್ಟಿಕರ್ತನಾದ ದೇವರು ಸೃಷ್ಟಿಯ ಸೃಷ್ಟಿಯಲ್ಲೇ ಅವರು ನಮ್ಮ ಹಾಗೆ ಮಾನವರ ರೂಪವನ್ನು ಧರಿಸಿ ಭೂಲೋಕಕ್ಕೆ ಹುಟ್ಟಿ ಬಂದಿದ್ದು ಅದು ಸಂತೋಷದ ದಿನ. ನಮ್ಮನ್ನು ವಿಮೋಚಿಸುವುದಕ್ಕಾಗಿ, ರಕ್ಷಿಸುವುದಕ್ಕಾಗಿ ಮತ್ತು ನಮ್ಮನ್ನು ನಿತ್ಯ ಜೀವಕ್ಕೂ ನಮ್ಮನ್ನು ಸೇರಿಸುವುದಕ್ಕಾಗಿ ಯೇಸು ಕ್ರಿಸ್ತನು ಭೂಲೋಕಕ್ಕೆ ಬಂದಿರುವುದು ಅದೊಂದು ವಿಶೇಷವಾಗಿದೆ. ಕ್ರಿಸ್ತ ಜನನವನ್ನುವುದು ಇದು ಆತನ ಹಾಗೆ ಜನಿಸಿರುವವರು ಯಾರಿಲ್ಲ, ಸತ್ತವರು ಯಾರಿಲ್ಲ. ವಿಶೇಷವಾಗಿರುವಂಥ ಜನ್ಮ, ವಿಶೇಷವಾಗಿರುವಂಥ ಮರಣ. ಅದಕ್ಕಾಗಿ ಯೇಸು ಸ್ವಾಮಿ ಒಂದು ಬಾರಿ ಭೂಲೋಕಕ್ಕೂ ನಮಗೆ ರಕ್ಷಣೆ ಕೊಡುವುದಕ್ಕಾಗಿ ಈ ಲೋಕಕ್ಕೆ ಇಲ್ಲಿ ಮಾನ ಮಾನವ ರೂಪವನ್ನು ಧರಿಸಿಕೊಂಡು ನಮ್ಮ ಹಾಗೆ ತಾಯಿಯ ಗರ್ಭದ ಮುಖಾಂತರ ಹುಟ್ಟಿ ಬಂದು ಆತನ ಕಾರ್ಯವನ್ನು ಸಿಲುಬೆಯ ಮೇಲೆ ನಮ್ಮ ಪಾಪಗಳನ್ನೆಲ್ಲವನ್ನು ಹೊತ್ತುಕೊಂಡು ಆತನು ಸಿಲುಬೆ ಮೇಲೆ ಕಾರ್ಯವನ್ನು, ರಕ್ಷಣಾ ಕಾರ್ಯವನ್ನು ಮುಗಿಸಿ ಹೋಗಿದ್ದಾರೆ. ತಿರುಗಿ ಎರಡನೇ ಬಾರಿ ಬರಲಿದ್ದಾರೆ. ಎರಡನೇ ಆಗಮನಕ್ಕಾಗಿ, ಮೊದಲನೇ ಆಗಮನ ಆತನು ನಮ್ಮನಿಗೆ ರಕ್ಷಿಸುವುದಕ್ಕಾಗಿ. ಕ್ರಿಸ್ಮಸ್ ಅಂದರೆ ಅದು ಒಂದು ಸ್ಯಾಕ್ರಿಫೈಸ್. ಕ್ರೈಸ್ಟ್ ಅಂದರೆ ಆತನು ರಕ್ಷಕನು, ಸೇವಿಯರ್ ಎಂಬುದಾಗಿ. ಈ ದಿನ thank you all for coming here. ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತ ನಾಮದಲ್ಲಿ ನಾವು ನಾವು ಸ್ವೀಕರಿಸುವವರಾಗಿದ್ದೀವಿ. ನಾವು ನಿಮ್ಮೆಲ್ಲರನ್ನು ಸ್ವಾಗತಿಸುವವರಾಗಿದ್ದೀವಿ. Thank you all. God bless you. Happy Christmas to you all.
Christmas శుభదినం, మహోన్నతమైన దినము, ప్రకాశమైన దినము, నా యేసు జన్మదినము. క్రిస్మస్ శుభదినం, మహోన్నతమైన దినము, ప్రకాశమైన దినము, నా యేసు జన్మదినము. క్రిస్మస్ శుభదినం. Happy Christmas, Merry Christmas, Happy Christmas, Merry Christmas. Wish you happy Christmas, we wish you Merry Christmas. Wish you happy Christmas, we wish you Merry Christmas. Christmas శుభదినం, మహోన్నతమైన దినము.
ప్రకాశమైన దినము నా యేసు జన్మదినము. క్రిస్మస్ శుభదినం. Happy Christmas, Merry Christmas, Happy Christmas, Merry Christmas. Wish you happy Christmas, we wish you Merry Christmas. Wish you happy Christmas, we wish you Merry Christmas. Christmas శుభదినం. దావీదు వేరు చిగురు వికసించె నేడు భూమిపై. దావీదు వేరు చిగురు వికసించి నేడు భూమిపై. అద్వితీయ కుమారునిగా లోక రక్షకుడు ఉదయించెడు. Christmas, Merry Christmas, Happy Christmas, Merry Christmas. Wish you happy Christmas, we wish you Merry Christmas. Wish you happy Christmas, we wish you Merry Christmas. Wish you happy Christmas, we wish you Merry Christmas. Praise the Lord. Thank you.
ರಾತ್ರಿಯಲ್ಲಿ ಯೇಸು ಜನಿಸಿದನು ಬೆತ್ಲೆಹೇಮಲ್ಲಿ. ಒಂದು ದಿನ ಮಧ್ಯರಾತ್ರಿಯಲ್ಲಿ ಯೇಸು ಜನಿಸಿದನು ಬೆತ್ಲೆಹೇಮಲ್ಲಿ. ಬಂಗಾರದ ವೀಣೆಯೊಂದಿಗೆ ಆಡಿದರು ದೇವದೂತರು. ಬಂಗಾರದ ವೀಣೆಯೊಂದಿಗೆ ಆಡಿದರು ದೇವದೂತರು. ಭೂಮಿಯಲ್ಲಿ ಸಮಾಧಾನ, ಮನುಷ್ಯರಿಗೆ ಶಾಂತಿ. ಭೂಮಿಯಲ್ಲಿ ಸಮಾಧಾನ, ಮನುಷ್ಯರಿಗೆ ಶಾಂತಿ. ಏಸಯ್ಯ ನಿನ್ನಿಂದ ಬಂತು, ಏಸಯ್ಯ ನಿನ್ನಿಂದ ಬಂತು. ಒಂದು ದಿನ ಮಧ್ಯರಾತ್ರಿಯಲ್ಲಿ ಯೇಸು ಜನಿಸಿದನು ಬೆತ್ಲೆಹೇಮಲ್ಲಿ. ಒಂದು ದಿನ ಮಧ್ಯ.